ನಾವು ಇಲ್ಲಿ ರೂಮಲ್ಲಿ ಇರೋದ್ರಿಂದ ಎಲ್ಲ ಇಲ್ಲಿಂದಾನೇ ತಕೊಂಡು ಹೋಗೋದು.
ಟೇಸ್ಟ್ ರೇಟ್ ಉಂಟು.
ಪುತ್ತೂರಲ್ಲಿ ಎಲ್ಲೂ ಇಲ್ಲ, ಬ್ಯಾಂಗ್ಳೂರ್ ಸೈಡಲ್ಲಿ, ಮದ್ರಾಸ್ ಸೈಡೆಲ್ಲ ಇದೆ.
ಮನೆಯಲ್ಲಿ ಮಾಡಿದಾಗ ಆಗ್ತದೆ. ಒಬ್ಬರಿಗೆ ಇಬ್ಬರಿಗೆಲ್ಲ ಇರುವಾಗ ತುಂಬ ಪ್ರಿಪ್ರೇಷನ್ ಎಲ್ಲ ಮಾಡಲಿಕ್ಕೆ ಕಷ್ಟ ಆಗ್ತದಲ್ಲ, ಅದಕ್ಕೋಸ್ಕರ ಅವ್ರದ್ದೊಂದು ಹಾಗೆ ನಮ್ಮದು ಸಪೋರ್ಟ್ ಯಾವಾಗಲೂ ಉಂಟು ಅವರಿಗೆ.
ಎಲ್ಲರಿಗೂ ನಮಸ್ತೆ. ಈಗಿನ ನಮ್ಮ ಬಿಸಿ ಸ್ಕೆಡ್ಯೂಲ್ ಅಲ್ಲಿ, ಅಂದ್ರೆ ಈಗ ಕೆಲಸಕ್ಕೆ ಹೋಗ್ತಿರೋರಿಗಾಗಿರ್ಬೋದು ಅಥವಾ ನಾವೀಗ ನಮ್ಮ ಲೈಫ್ ಸ್ಟೈಲೇ ಬಿಸಿ ಆಗಿ ಹೋಗಿದೆ. ನಮ್ಗೊಂದು ಮನೆಯಲ್ಲಿ ಒಂದು ಪ್ರಿಪೇರ್ ಮಾಡಿ ಊಟ ಮಾಡುವಷ್ಟು ಪುರ್ಸೋತಿರೋದಿಲ್ಲ. ಬರೀ ಅನ್ನ ಇಟ್ಕೊಂಡು ಸಾರನ್ನು ಹೊರಗಡೆಯಿಂದ ತರುವ ಅಥವಾ ಕರಿಯನ್ನ ಹೊರಗಡೆಯಿಂದ ಪಾರ್ಸೆಲ್ ತರುವ ಅನ್ನುವಂಥ ಒಂದು ಸಿಚುವೇಶನ್ ಅಲ್ಲಿ ನಾವು ಇದ್ದೇವೆ. ಅದಲ್ಲದೆ ನಾವಿವತ್ತು ಪುತ್ತೂರಲ್ಲಿ curry shop, Vijay curry shop ಅಂತ ಹೇಳುವಲ್ಲಿಗೆ ನಾವಿವತ್ತು ಬಂದಿದೆ. ಏನು ನ್ಯೂ ಎಡಿಷನ್ ಅಂತ ಹೇಳಿದ್ರೆ ಇಲ್ಲಿ ಪಾರ್ಸೆಲ್ ಮಾತ್ರ ಅವೈಲೇಬಲ್ ಇರ್ತದೆ. ಯಾವುದೇ ರೀತಿಯಾಗಿ ಕೂತ್ಕೊಂಡು ತಗೋ ಕೂತ್ಕೊಂಡು ತಿಂದು ಹೋಗುವಂತ ಸರ್ವಿಸ್ ಇರುವುದಿಲ್ಲ, ಟೇಕ್ ಅವೇ ಸರ್ವಿಸ್ ಇದೆ. ಅದಲ್ಲದೆ ಏನು ಸ್ಪೆಷಲ್ ಅಂತ ಹೇಳಿದ್ರೆ ಅಜಿನೋಮೋಟೋ ಯೂಸ್ ಮಾಡುದಿಲ್ಲ, ಕಲರ್ ಯೂಸ್ ಮಾಡುದಿಲ್ಲ, ಪಾಮ್ ಆಯಿಲ್ ಯೂಸ್ ಮಾಡದೆ ಒಂದು ಹೆಲ್ದಿ ವೇಯಲ್ಲಿ ನಮ್ಗೆ ಒಂದು ಎಲ್ಲಾದ್ರೂ ಒಂದು ಹೋಟೆಲ್ ಬೇಕಂತ ಪುತ್ತೂರಲ್ಲಿತ್ತು. ಅದು ನಮ್ಮ ಪುತ್ತೂರಲ್ಲಿ ದರ್ಬೆಯಲ್ಲಿ ಲೊಕೇಟ್ ಆಗಿದೆ Vijaya's Curry Shop ಅನ್ನುವಂಥದ್ದು. ಹಾಗಾದ್ರೆ ಬನ್ನಿ, ಇಲ್ಲಿ ಯಾವ ರೀತಿಯಾಗಿರುವಂತಹ ಐಟಮ್ಸ್ ಇದೆ, ಏನೆಲ್ಲ ಇದೆ, ಮಟನ್, ಫಿಶ್, ಎಗ್, ಇದು ವೆಜ್ ಎಲ್ಲ ಕೂಡ ರೀತಿ ಇದೆ. ಹಾಗಾದ್ರೆ ಬನ್ನಿ ಮಾಲೀಕರಲ್ಲೇ ಮಾತಾಡೋಣ, ಯಾವ ರೀತಿ ಆಗಿರುವಂತಹ ಐಟಮ್ಸ್ ಎಲ್ಲ ಇದೆ ಅಂತ ನೋಡ್ಕೊಂಡ್ ಬರೋಣ ಬನ್ನಿ.
ಈಗಿನ ಬ್ಯುಸಿ ಶೆಡ್ಯೂಲ್ನಲ್ಲಿ ದಿನಾಲೂ ಮನೆಯಲ್ಲಿ ವಿವಿಧ ಬಗೆಯ ಪದಾರ್ಥ ತಯಾರಿಸುವುದು ಸ್ವಲ್ಪ ಕಷ್ಟಕರ. ಹೀಗಾಗಿ ಪಾರ್ಸೆಲ್ಗಳ ಮೊರೆ ಹೋಗೋದು ಸಾಮಾನ್ಯ. ದಿನಂಪ್ರತಿ ಒಂದೇ ಬಗೆಯ ಪದಾರ್ಥಗಳನ್ನ ತಿಂದು ಬೋರ್ ಆಗಿರುವವರಿಗೆ ಇಲ್ಲೊಂದು ಖುಷಿಯ ಸಮಾಚಾರವಿದೆ. ಅದೇನಪ್ಪಾ ಅಂದ್ರೆ, ಪುತ್ತೂರಿನ ದರ್ಬೆಯಲ್ಲಿರುವ Vijaya's Curry Shopನಲ್ಲಿ ವೆಜ್ ಅಂಡ್ ನಾನ್ ವೆಜ್ ನ ವಿವಿಧ ಬಗೆಯ ಪದಾರ್ಥಗಳು ಲಭ್ಯವಿದ್ದು ಪಾರ್ಸೆಲ್ ತೆಗೆದುಕೊಂಡು ಹೋಗಬಹುದಾಗಿದೆ. ಕರಿ ಮಾತ್ರವಲ್ಲ, ಇಲ್ಲಿ ಕೆಜಿ ಲೆಕ್ಕದಲ್ಲಿ ಚಿಕನ್ ಕಬಾಬ್ ಸಿಗ್ತಾ ಇದ್ದು ಬಿರಿಯಾನಿ ಪ್ರಿಯರಿಗೆ ಚಿಕನ್ ಬಿರಿಯಾನಿ ಕೂಡ ಲಭ್ಯ. ಹಾಗಾದ್ರೆ ಇನ್ಯಾಕೆ ತಡ, Vijaya's Curry Shopನಿಂದ ನಿಮ್ಮಿಷ್ಟದ ಕರಿ ಪಾರ್ಸೆಲ್ ತಗೊಂಡು ಹೋಗಿ ಜಮಾಯಿಸ್ಬಿಡಿ.
ವೆಜ್ ಅಲ್ಲಿ ಏನಿದೆ, ನಾನ್ ವೆಜ್ ಅಲ್ಲಿ ಏನಿದೆ, ಫಿಶ್ ಅಲ್ಲಿ ಏನಿದೆ, ಇದೆಲ್ಲ ನೋಡ್ಕೊಂಡ್ ಬರೋಣ ಬನ್ನಿ.
ನೋಡಿ, ಇದು ಚಿಕನ್ ಸುಕ್ಕ,
ನೀವು ನೋಡ್ತಾ ಇರ್ಬೋದು ಚಿಕನ್ ಸುಕ್ಕ ಇದೆ ಇಲ್ಲಿ.
ಚಿಕನ್ ಮಸಾಲ, ಚಿಕನ್ ಪುಳಿ ಮುಂಚಿ,
ಓಕೆ,
ನಮ್ಮ traditional South Canara style, chicken fry,
okay
chicken Manchurian.
Chicken ಅಲ್ಲಿ ತುಂಬಾ ಐಟಮ್ಸ್ ಇದೆ.
ಹೌದು, ಚಿಕನ್ ಅಲ್ಲಿ ಒಂದು ಐದು ಐಟಮ್ ಇದೆ. ದಿನಕ್ಕೆ ಒಂದೊಂದು ರೆಸಿಪಿ ಮಾಡ್ತೀವಿ, ಸ್ಪೆಷಲ್ ಮಾಡ್ತೀವಿ ದಿನಕ್ಕೆ ಒಂದೊಂದು. ಮತ್ತೆ ಮಟನ್ ಮಸಾಲ,
ಓಕೆ,
ಫಿಶ್ ಅಲ್ಲಿ ಸೀಸನಬಲ್ ಫಿಶ್ ದಿನಕ್ಕೆ ಒಂದೊಂದು ಮಾಡ್ತೀವಿ. ಕೊಡ್ಡಾಯಿ, ಮುರು, ಹೀಗೆ ಗ್ರೇವಿ, ಕ್ರ್ಯಾಬ್ ಸುಕ್ಕ,
ಸೀ ಫುಡ್ಸ್ ಇದೆ.
ಸೀ ಫುಡ್ಸ್ ಇದೆ, ಕ್ರ್ಯಾಬ್ ಸುಕ್ಕ, ಮರ್ವಾಯಿ ಕರಿ, ಮರ್ವಾಯಿ ಸುಕ್ಕ, egg roast, egg roast, mix veg, veg ಅಲ್ಲಿ ಮಿಕ್ಸ್ ವೆಜ್ ಕರಿ, ಅದು ದಿನಕ್ಕೆ ಒಂದೊಂದು ಸ್ಪೆಷಲ್ ಮಾಡ್ತೀವಿ ಅದರಲ್ಲಿ. ಮತ್ತೆ ದಾಲ್ ಫ್ರೈ, ದಾಲ್ ಫ್ರೈ.
ಎನ್ನ ಪುದರ್ ವಿಘ್ನೇಶ್ ಇಂದ್. ಯಾನ್ ಒನ್ ಮಂತ್ ಬರೊಂದುಲ್ಲೆ ಇಡೆಗ್. ಫುಡ್ ಪೂರ ಎಡ್ಡೆ ಉಂಡು, ಸುಮಾರ್ ಐಟಮ್ ಎಡ್ಡೆ ಉಂಡು ಮುಲ್ಪ. ಆವು ಯಾವು ಬೇತೆ ಟೇಸ್ಟ್ ಪೂರ ಎಡ್ಡೆ ಉಂಡು.
ಟೇಸ್ಟ್ ಮಾತ್ರ
ಇಲ್ಲಿ ಫುಡ್ ಎಲ್ಲ ಸರಿ ಬರ್ತದೆ ಮತ್ತು ಚಿಕನ್ ಕರಿ ಅದೆಲ್ಲ ಒಳ್ಳೆ ಇರ್ತದೆ. ನಾವು ಸುಮಾರು ದಿನ ಆಯ್ತು, ಆಲ್ರೆಡಿ ಸುಮಾರು ಟೈಮ್ ಆಯ್ತು ನಾವು ಇಲ್ಲಿ ರೂಮಲ್ಲಿ ಇರುವುದರಿಂದ ಎಲ್ಲ ಇಲ್ಲಿಂದನೇ ತಕೊಂಡು ಹೋಗುದು. ನಾವು ಮನೆಯಲ್ಲಿ ಇದು ಮಾತ್ರ ರೈಸ್ ಮಾತ್ರ ಬೇಯಿಸುದು, ಇಲ್ಲಿಂದನೇ ಎಲ್ಲ. ಒಳ್ಳೆ ಐಟಮ್ ಎಲ್ಲ ಒಳ್ಳೆ ಇರ್ತದೆ, ಸರ್ವಿಸ್ ಎಲ್ಲ ಒಳ್ಳೆ ಇರ್ತದೆ. ಇಲ್ಲಿ ಮೈನ್ ಅಂದರೆ ಚಿಕನ್ ಕರಿ ಮತ್ತು ಫಿಶ್ ಕರಿ ಅದೆಲ್ಲ ಹೋಯ್ತದೆ, ಒಳ್ಳೆ ಇರ್ತದೆ.
ಚಿಕನ್ ಬಿರಿಯಾನಿ ಮತ್ತು ಚಿಕನ್ ಸುಕ್ಕ ತಗೊಂಡದ್ದು ತುಂಬ ಟೇಸ್ಟ್ ಆಗ್ತದೆ. ಇವ್ರದ್ದು ಹೊಸ ವೆಂಚರ್ ಪುತ್ತೂರಲ್ಲಿ ಆಗಲಿ, ಅವರಿಗೆ ಶುಭಾಶಯಗಳು. ಎಲ್ಲರೂ. ಹಾಂ, ಹೌದೌದು, ರೆಗ್ಯುಲರ್ ಕಸ್ಟಮರ್, ಒಳ್ಳೇದಾಗ್ತದೆ, ಮನೆಯಲ್ಲಿ ಮಾಡಿದಾಗ ಆಗ್ತದೆ,
ರೆಗ್ಯುಲರ್ ಕಸ್ಟಮರ್ ಈಗ ಅದೇ ಅವ್ರದ್ದು ಗ್ರೇವಿ ಎಲ್ಲ ಉಂಟಲ್ಲ, ಈಗ ಮನೆಯಲ್ಲಿ ರೈಸ್ ಮಾತ್ರ ಮಾಡು.
ಭಾರಿ ಒಳ್ಳೇದಾಗ್ತದೆ. ಒಬ್ಬರಿಗೆ ಇಬ್ಬರಿಗೆಲ್ಲ ಇರುವಾಗ ತುಂಬ ಪ್ರಿಪ್ರೇಷನ್ ಎಲ್ಲ ಮಾಡಲಿಕ್ಕೆ ಕಷ್ಟ ಆಗ್ತದಲ್ಲ, ಅದಕ್ಕೋಸ್ಕರ ಅವ್ರದ್ದೊಂದು ಹಾಗೆ ನಮ್ಮದು ಸಪೋರ್ಟ್ ಯಾವಾಗಲೂ ಉಂಟು ಅವರಿಗೆ.
ಬಿರಿಯಾನಿ ರೈಸ್ನ ಸ್ಟಾರ್ಟ್ ಮಾಡ್ತೇವೆ, kebab, fish fry, biryani rice, white rice, boiled rice, chapati, paratha ಇದೆಲ್ಲ ಸ್ಟಾರ್ಟ್ ಮಾಡುವಂಥ ಉದ್ದೇಶ ಉಂಟು.
ಈ ಕಾನ್ಸೆಪ್ಟ್ ಹೇಗೆ ಬಂತು ಸರ್ ನಿಮಗೆ?
ಇದು ಆ್ಯಕ್ಚುಲಿ ಪುತ್ತೂರಲ್ಲಿ ಎಲ್ಲೂ ಇಲ್ಲ, ಬ್ಯಾಂಗ್ಳೂರ್ ಸೈಡಲ್ಲಿ, ಮದ್ರಾಸ್ ಸೈಡೆಲ್ಲ ಇದೆ. ಒಂದು ದಿವಸ ಮನೆಗೆ ಊಟಕ್ಕೆ ಹೋಗುವಾಗ ಮನೆಯಲ್ಲಿ ಸಾಂಬಾರು ಇರಲಿಲ್ಲ, ಮಿಸ್ಸಸ್ ಕೂಡ ಇರಲಿಲ್ಲ, ಮಗ ಕೂಡ ಕಾಲೇಜಿಂದ ಬಂದ. ಆಗ ಸಾಂಬಾರು ನೋಡೋ ಸಾಂಬಾರಿಲ್ಲ ಎಂಥದ್ದು, ಸಹ ಖಾಲಿ ಮಜ್ಜಿಗೆ ಇತ್ತು. ಪಕ್ಕದಲ್ಲಿ ಹೋಟೆಲ್ಗೆ ಹೋಗಿ ಒಂದು ಐವತ್ತು ರೂಪಾಯಿದು ಸಾಂಬಾರು ತಂದ್ವಿ. ಅದು ನೋಡುವಾಗ ಏನೂ ಇಲ್ಲ, ಏನು ಟೇಸ್ಟು ಇಲ್ಲ, ಎಂಥದ್ದು ಇಲ್ಲ, ಐವತ್ತು ರೂಪಾಯಿಗೆ ಒಂದು ಬೆಲೆ ಇಲ್ಲದಾಗೆ. ಆಗ ನನಗೆ ಒಂದು ಕಾನ್ಸೆಪ್ಟ್ ಆಯಿತು, ಐವತ್ತು ಅರವತ್ತು ರೂಪಾಯಿಗೆ ಒಂದು ಒಳ್ಳೆ ರೀತಿಯದು ಒಳ್ಳೆ ರೀತಿಯ ಒಂದು ಫುಡ್ ಕೊಟ್ಟರೆ ಜನಗಳಿಗೆ ಒಂದು ರೆಸ್ಪಾನ್ಸ್ ಹೇಗಿರ್ಬೋದು, ಅದೊಂದು ಆಲೋಚನೆ ಮಾಡುವ ಅಂತೇಳಿ ಆ ಉದ್ದೇಶ ಇಟ್ಕೊಂಡು ಇದನ್ನು ಸ್ಟಾರ್ಟ್ ಮಾಡಿದ್ದು. ನಿಜವಾಗಿ ಖಂಡಿತವಾಗಿ ಇದು ಮಾಡಿದ್ದು ಒಳ್ಳೆಯದಾಗಿದೆ. ಈಗ ಒಳ್ಳೆ ರೆಸ್ಪಾನ್ಸ್ ಉಂಟು, ಈಗ ಒಳ್ಳೆ ರೆಸ್ಪಾನ್ಸ್ ಉಂಟು.
ಒಳ್ಳೆ ರೆಸ್ಪಾನ್ಸ್ ಮಾಡಿ ಎಷ್ಟು ಟೈಮ್ ಆಯ್ತು ಸರ್? ಈಗ
ಈಗ ಒಂದು ತಿಂಗಳಾಯ್ತು ಅಷ್ಟೇ ಜಸ್ಟ್. ಈಗ ಇನ್ನು ಮೂವಿಂಗ್ ಒಳ್ಳೆದುಂಟು, ಖಂಡಿತ ಒಳ್ಳೆ ರೆಸ್ಪಾನ್ಸ್ ಉಂಟು.
ಹೇಗಿದೆ ನಿಮ್ದು?
ಜನಗಳು ಬರ್ತಾ ಇದ್ದಾರೆ, ಹೊಸ ಹೊಸ ಕಸ್ಟಮರ್ ಒಬ್ಬರಿಂದ ಒಬ್ಬರಿಂದ ಗೊತ್ತಾಗಿ ಜನಗಳು ಬರ್ತಾ ಇದ್ದಾರೆ. ಮತ್ತು ನಮ್ಮ ಟೇಸ್ಟ್ ಕೂಡ ಒಳ್ಳೇದುಂಟು ಹೇಳ್ತಿದ್ದಾರೆ ಎಲ್ಲರೂ. ಹಾಗೆ ತೊಂದರೆ ಇಲ್ಲ, ಇನ್ನೂ ಒಳ್ಳೆ ರೀತಿಯಲ್ಲಿ, ಇನ್ನು ಉತ್ತಮ ರೀತಿಯಲ್ಲಿ ಮಾಡಲಿಕ್ಕೆ ಟ್ರೈ ಮಾಡ್ತೀವಿ.
ಹೇಗೆ ನೀವು ಇಲ್ಲೇ ಪ್ರಿಪೇರ್ ಮಾಡ್ತೀರಾ ಅಥವಾ ಮನೆ?
ಇಲ್ಲ, ಆ್ಯಕ್ಚುಲಿ ಈಗ ನಾವು ಮನೆಯಿಂದ ಪ್ರಿಪೇರ್ ಮಾಡಿ ತಂದು ಇಲ್ಲಿ ಬಿಸಿ ಮಾಡಿ ಇಲ್ಲಿ ಹಾ ಇಲ್ಲಿ ಬೈನ್ ಬೈನ್ ಮೇರಿ ಅಂತೇಳಿ ಹಾಟ್ ಇದಿದೆ, ವಾರ್ಮರ್ ಇದೆ, ಅದಕ್ಕೆ ಹಾಕಿ ಗ್ಯಾಸ್ ಕನೆಕ್ಷನ್ ಕೊಡ್ತೀವಿ. ಯಾವಾಗಲೂ ಫುಡ್ ಬಿಸಿ ಇರ್ತದೆ, ಎನಿ ಟೈಮ್ ಬಿಸಿ ಇರ್ತದೆ ಫುಡ್ಡು.
ಅದರಲ್ಲಿ ಇನ್ನೊಂದು ಸ್ಪೆಷಲ್ ಏನಂತ ಹೇಳಿದ್ರೆ ಕಲರ್ ಯೂಸ್ ಮಾಡ್ತಿಲ್ಲ, ಅಜಿನೋಮೋಟೋ ಯೂಸ್ ಮಾಡ್ತಿಲ್ಲ.
ಖಂಡಿತ ಖಂಡಿತ ಯಾವ್ದು ಯಾವುದೇ ರೀತಿಯಿಂದ ಜನಗಳ ಆರೋಗ್ಯ ದೃಷ್ಟಿ ಕೂಡ ನಾವು ನಾವು ತಲೆಯಲ್ಲಿ ಇಟ್ಕೊಂಡೇ ಮಾಡಿರೋದು. ಯಾಕಂದರೆ ಯಾವುದೋ ಇಷ್ಟೆಲ್ಲ ದುಡ್ಡು ಕೊಟ್ಟುಕೊಂಡು ಅನಾರೋಗ್ಯಕ್ಕೆ ತಂದುಕೊಳ್ಳುವುದಕ್ಕಿಂತ ಒಳ್ಳೆ ರೀತಿಯಲ್ಲಿ ಈಗ ಅಜಿನೋಮೋಟೊ ಹಾಕದೆ ಅಥವಾ ಕಲರ್ ಹಾಕದೆ ನ್ಯಾಚುರಲ್ ಕಲರ್ ಯಾವುದುಂಟು ಅದನ್ನೇ ಹಾಕಿ ಮಾಡುವ ಅಂತೇಳಿ ಆ ಉದ್ದೇಶದಿಂದ ಮಾಡಿದ್ದು. ನಿಜವಾಗಿ ಜನಗಳಿಗೆ ಮೆಚ್ಚುಗೆ ಆಗಿದೆ ಇದು.
ಪ್ಯಾಕಿಂಗ್ ಎಲ್ಲ ಹೇಗೆ ಸರ್?
ಯಾವುದು packing, food packing ಎಲ್ಲ ಪ್ಲೇಟ್ ಲೆಕ್ಕದಲ್ಲೇ ಮಾಡ್ತಾ ಇದ್ದೀವಿ.
Packing, food packing ಎಲ್ಲ
ಆ ಪ್ಲೇಟ್ ಫುಲ್ ಪ್ಲೇಟ್ ಅಂತೇಳಿ ಎಲ್ಲ ಕಂಟೈನರ್ ಪ್ಯಾಕಿಂಗ್ ಕೊಡ್ತೀವಿ. ಒಳ್ಳೆ ಟೈಟ್ ಪ್ಯಾಕಿಂಗ್ ಆಗಿ ಕ್ಲೀನಾಗಿ ಮನೆಗೆ ಕೊಂಡು ಹೋಗುವಾಗ ಕ್ಲೀನ್ ಆಗಿರ್ಬೇಕು ಅಂತೇಳಿ ಕೊಡ್ತೇವೆ. ಹಾಗೆ ಮತ್ತು ಈ ಬಲ್ಕ್ ಬೇಕಾದರೆ, ಜಾಸ್ತಿ ಬೇಕಾದರೆ ಅದನ್ನು ಸಹ ಮಾಡಿ ಕೊಡ್ತೇವೆ. ಮತ್ತು ಹೋಮ್ ಡೆಲಿವರಿ ಬೇಕಂತ ಹೇಳಿದರೆ ಹತ್ತಿರದಲ್ಲಿದ್ದರೆ ಒಂದು ಮೂರು ಕಿಲೋಮೀಟ್ರಲ್ಲಿ ಹೋಮ್ ಡೆಲಿವರೀಸ್ ಕೂಡ ಕೊಡ್ತೀವಿ ಕೊಡ್ತೀವಿ ಹುಡುಗ ಇದ್ದಾರೆ, ಹುಡುಗರು ಒಂದು ಕೊಂಡೋಗಿ ಕೊಡ್ತಾರೆ.
ಅವೈಲೇಬಿಲಿಟಿ ಇದೆ.
ಹೌದು, ತುಂಬ ಕಡಿಮೆ ಇಟ್ಟಿದ್ದೇವೆ ಪ್ರೈಸಸ್ ಎಲ್ಲ.
ಪ್ರೈಸಸ್ ಎಲ್ಲ ಹೇಗಿದೆ ಸರ್?
ಆ್ಯಕ್ಚುಲಿ ನೀವು ಟ್ಯಾಲಿ ಮಾಡೋದಾದ್ರೆ ದೊಡ್ಡ ದೊಡ್ಡ ಬಾರ್ ರೆಸ್ಟೋರೆಂಟ್, ದೊಡ್ಡ ದೊಡ್ಡ ಹೋಟೆಲ್ ಟ್ಯಾಲಿ ಮಾಡೋದಾದ್ರೆ ತುಂಬ ಕಡಿಮೆ ಇದೆ ನಮ್ಮ ರೇಟೆಲ್ಲ. ಹಾಫ್ ಪ್ಲೇಟ್ ಚಿಕನ್ ಸುಕ್ಕ ಎಲ್ಲ ಏಯ್ಟಿ ರುಪೀಸಿಗೆ ಕೊಡ್ತೀವಿ, ಫುಲ್ ಪ್ಲೇಟ್ ಒನ್ ಫಿಫ್ಟಿ ಕೊಡ್ತೀವಿ, ಚಿಕನ್ ಚಿಲ್ಲಿ ಎಲ್ಲ ಒನ್ ಏಯ್ಟಿ ರುಪೀಸಿಗೆ ಕೊಡ್ತೀವಿ, mutton hundred rupees half, one ninety full ಹೀಗೆ ಕೊಡ್ತಾ ಇದ್ದೀವಿ. ಫಿಶ್ ಎಲ್ಲ ಸೀಸನಬಲ್ ರೇಟು, ಒಂದೊಂದು ಸಲ ಕಡಿಮೆ ಇರ್ತದೆ, ಒಂದೊಂದು ಸಲ ಜಾಸ್ತಿ ಇರ್ತದೆ. ಮತ್ತು ವೆಜ್ ಫಿಫ್ಟಿ ರುಪೀಸ್ ಫೋರ್ಟಿ ರುಪೀಸ್ಗೆಲ್ಲ ಸಿಗ್ತದೆ. ಹಾಗಾಗಿ
ಮತ್ತೆ ಇದು ಎಕ್ಸಾಕ್ಟ್ ಲೊಕೇಶನ್ ಎಲ್ಲಿದೆ ಸರ್ ಈಗ?
ಇದು ನಿಯರ್ ಉಷಾ ಮೆಡಿಕಲ್, ದರ್ಬೆ, ದರ್ಬೆ ಹೃದಯ ಹೃದಯ ಭಾಗ, ಪುತ್ತೂರಿನ ಹೃದಯ ದರ್ಬೆಯಲ್ಲಿ ಉಷಾ ಮೆಡಿಕಲ್ ಹತ್ತಿರದಲ್ಲಿ ಎಚ್ ಡಿ ಎಫ್ ಸಿ ಬ್ಯಾಂಕ್ನ ಆಪೋಸಿಟಲ್ಲಿ ಉಂಟು. ಟೈಮಿಂಗ್ಸ್ ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ಮೂರುವರೆವರೆಗೆ. ಮತ್ತೆ ಒಂದು ಗಂಟೆ ಬ್ರೇಕ್ ಮಾಡ್ತೀವಿ. ಬ್ರೇಕ್ ಅಂದರೆ ಮಧ್ಯಾಹ್ನ ಯಾವ್ದಾದ್ರು ಐಟಮ್ ಖಾಲಿ ಆಗಿದ್ರೆ ಅದನ್ನು ಮತ್ತೆ ಹೋಗಿ ಮತ್ತೆ ಪ್ರಿಪೇರ್ ಮಾಡಲಿಕ್ಕೆ ಒಂದು ಗಂಟೆ ಇಟ್ಕೊಳ್ತೀವಿ.
ಪ್ರಿಪೇರ್
ನಾಲ್ಕೂವರೆಯಿಂದ ಮತ್ತೆ ರಾತ್ರಿ ಹತ್ತುವರೆವರೆಗೆ ಇರ್ತೇವೆ.
ನೀವು ಮನೇಲೇ ಪ್ರಿಪೇರ್ ಮಾಡಿ ಸರ್?
ಮನೆಯಲ್ಲೇ ಪ್ರಿಪೇರ್ ಮಾಡಿ ತರೋದು ನಾವು.
ಆನ್ಲೈನ್ ಸರ್ವಿಸಸ್ ಏನಾದರೂ?
ಆನ್ಲೈನ್ ಸರ್ವಿಸ್ ನೆಕ್ಸ್ಟ್ ಝೊಮ್ಯಾಟೊದಲ್ಲೇ ಟೈಅಪ್ ಆಗ್ತದೆ ಅಂತ ಹೇಳಿದ್ದಾರೆ, ಟೈಅಪ್ ಆಗಬೇಕು. ಚೈನೀಸ್ ಸ್ಟೈಲಲ್ಲ, ಸೌತ್ ಇಂಡಿಯನ್ ಸ್ಟೈಲಲ್ಲಿ ಮಾಡ್ತೀವಿ. ಅದಕ್ಕೆಲ್ಲ ತುಂಬ ರೇಟ್ ಇಲ್ಲ, one fifty one one eighty rupees ಹಾಕ್ತೀವಿ. ಹತ್ತು ಪೀಸ್ ಕೊಡ್ತೇವೆ ಅದರಲ್ಲಿ, ಹತ್ತು ಪೀಸು ಪ್ಲಸ್ ಅದಕ್ಕೆ ಗ್ರೇವಿ ಅದು ಇದೆಲ್ಲ ಕೊಡ್ತೇವೆ. ಹಾಗಾಗಿ ಒಂದು ತುಂಬ ಕಾಸ್ಟ್ಲಿ ಅನ್ಸೋದಿಲ್ಲ ನಮ್ಮ ಫುಡ್ಡೆಲ್ಲ, ತುಂಬ ಕಡಿಮೆಯಲ್ಲಿ ಕೂಡ ಉಂಟು. ಅದೇ ಸೀ ಸೀ ಫುಡ್ಡಲ್ಲಿ ಬೊಂಡಾಸ್ ಮಾಡ್ತೀವಿ, ಪ್ರಾನ್ಸ್ ಮಾಡ್ತೀವಿ, ಕ್ರ್ಯಾಬ್ ಮಾಡ್ತೀವಿ, ಮತ್ತು ನಿಮಗೆ ಮರವಾಯಿ ಮಾಡ್ತೀವಿ, ಟ್ರೆಡಿಷನಲ್ ಅದು ಮರವಾಯಿ, ಮರವಾಯಿ ಸುಕ್ಕ, ಮತ್ತು ಎಲ್ಲ ರೀತಿಯ ಸೀಸನಬಲ್ ಯಾವುದು ಸಿಗ್ತದೆ ಆ ಫಿಶ್ ಅಂತಂದು ಮಾಡ್ತೀವಿ.
ಮತ್ತೆ ಸೀ ಫುಡ್ ಸ್ಪೆಷಲ್ ಆಗಿ ಕ್ರ್ಯಾಬ್ ಇದೆ ಸರ್ ಅದು.
ಅದು ಕಡಿಮೆ ರೇಟಲ್ಲೇ ಕೊಡೋದು. ಅದನ್ನು ಸಹ ನಮ್ಮ ಸಣ್ಣ ಮಾರ್ಜಿನ್ ಅಷ್ಟೇ, ದೊಡ್ಡದನ್ನು ಮಾರ್ಜಿನ್ ಇಡುವುದಿಲ್ಲ.
ಹೆಲ್ದಿ ವೇಯಲ್ಲಿ ಸಿಗುತ್ತೆ.
ಹೆಲ್ದಿ ವೇಲಿ ಸಿಗ್ತದೆ, ಹೌದು, ಖಂಡಿತ ಖಂಡಿತ.
Vijaya's Curry Shop, veg and non veg, Shri Mahalingeshwara Tower, Usha Medical ಸಮೀಪ, Darbe, Puttur. Seven four double one two six three double zero nine ಅಥವಾ double nine eight zero five three double six one two.
ನೋಡಿದ್ರಲ್ಲ, Vijaya's Curry Shop ಅಲ್ಲಿ ಯಾವ್ದೆಲ್ಲ ರೀತಿಯಾಗಿರುವಂತಹ ಕರೀಸ್ ಇದೆ. ಮಟನ್ ಆಗಿರ್ಬೋದು, ಫಿಶ್ ಆಗಿರ್ಬೋದು, ಕ್ರ್ಯಾಬ್ ಆಗಿರ್ಬೋದು, ಮರ್ವಾಯ್ ಆಗಿರ್ಬೋದು, ಎಗ್ ಆಗಿ ತುಂಬಾ ವೆರೈಟೀಸ್ ಇದೆ. ಅದೊಂದು ಹೆಲ್ದಿ ವೇಯಲ್ಲಿ ನಮಗೆ ಕೊಡ್ತಾ ಇದ್ದಾರೆ. ಇದಾಗಿತ್ತು ಈ ಹೊತ್ತಿನ ಒಂದು ವಿಶೇಷ ಸೆಗ್ಮೆಂಟ್. ಇನ್ನೊಂದು ವಿಶೇಷ ಸಂಚಿಕೆಯಲ್ಲಿ ನಾನು ಬರ್ತಾ ಇದ್ದೇನೆ. Zoomin Tv, ನಮಸ್ತೆ.